Casa Grand Prajavani Kannada Cine Sammana presented by ನಮ್ಮ ಕಸಾ ಗ್ರ್ಯಾಂಡ್ ಹಾಗೆ powered by Amrut Noni Reach Root. ನಾನು ನಿಮ್ಮ ಜೊತೆಲಿ ನಿಖಿತಾ ಆ್ಯಂಡ್ ನನ್ನ ಜೊತೆಲಿದ್ದಾರೆ the gorgeous actress and warrior. We were talking about it.
ಎಲ್ಲರೂ ವಾರಿಯರ್ಸೇ ಒಂಥರ.
So Shruti Hariharan ನನ್ನ ಜೊತೆಲಿದ್ದಾರೆ. And also the happy news is Prajavani Kannada Cine Sammana season two ಈ ಒಂದು ಜ್ಯೂರಿ ಪ್ಯಾನಲ್ನಲ್ಲಿ ಕೂಡ ಇವರು ಇದ್ದರು. ಸೊ ನಿಮ್ಮ ಎಕ್ಸ್ಪೀರಿಯನ್ಸ್, ಫಸ್ಟ್ ಆಫ್ ಆಲ್ ನೀವು ಎಂಟರ್ ಆಗ್ತಿದ್ದ ಹಾಗೆ ಹೇಗೆ ಅನಿಸ್ತಾ ಇದೆ ನಿಮಗೆ?
ತುಂಬ ಚೆನ್ನಾಗಿ ಅನಿಸ್ತಾ ಇದೆ ನನಗೆ. ಇನ್ಫ್ಯಾಕ್ಟ್ ಈ ಸಲ ಎರಡನೇ ಎರಡನೇ ವರ್ಷ ಅಲ್ಲ ನಾವು ಮಾಡ್ತಿರೋದು, ಆ್ಯಂಡ್ ಟು ಪಾಯಿಂಟ್ ಓ ಅಂತ ಅನಿಸ್ತಾ ಇದೆ. Bigger, better, larger and glitz and glam ಇನ್ನೊಂಚೂರು ಜಾಸ್ತಿನೇ ಆಗೋಗಿದೆ. ಸೊ I guess ಈಗ Prajavani ಸಿನಿ ಸಮ್ಮಾನ ಅವಾರ್ಡ್ಸ್ ಬೇರೆ ಯಾವುದೇ ಅವಾರ್ಡ್ ಫಂಕ್ಷನ್ಗೂ ಏನೋ ಕಮ್ಮಿ ಇಲ್ಲ, ಸರಿ ಟಕ್ಕರ್ ಕೊಡುವಂಥದ್ದು, even in terms of glitz and glamour. Because ಹೋದ ವರ್ಷ ನಾವು ಅದೇ ಮಾತಾಡ್ತಿದ್ವಿ, ಜೂರಿ ಮೆಂಬರ್ ಆಗಿ ಹೇಳ್ತಾ ಇದ್ದೀನಿ, ದಟ್ ನಾವು whoever deserves the award, you know, those who deserve an award ಅವ್ರಿಗೆ ಮಾತ್ರ ಕೊಡಬೇಕು, and it should not just be a popular film award, you know what I mean? So ಆ ಒಂದು ಹಠ ಅಥವಾ ಆ ಒಂದು ಡಿಸಿಷನಿಂದ ಈ ಅವಾರ್ಡ್ಸ್ ಮಾಡಬೇಕು ಅಂತ ಪ್ರಜಾವಾಣಿಗಿತ್ತು. And not just that, I mean, of course this year also we are maintaining the same thing, but glitz and glam also has increased, so that's great. <laughs>
So nice to see you and ತುಂಬ ಚೆನ್ನಾಗಿ ಕಾಣ್ತಾ ಇದ್ದೀರಿ, like gorgeous. So <laughs> thank you, thank you. And who are you wearing tonight?
I am wearing Ashwini, and Ashwini actually ನನಗೆ ತುಂಬ ಹಿಂದೆನೇ ಪರಿಚಯ, ಬಟ್ ಡಿಸೈನರ್ ಅಶ್ವಿನಿ ಅವ್ರ ಬ್ರ್ಯಾಂಡ್ ಹೆಸರು ವಿಭಿನ್ನ ಅಂತ. So I'm wearing her brand Vibhinna.
Super. So would you like to talk about any of your ನಿಮ್ಮ ಹೆ- ಮುಂದಿನ ಫಿಲ್ಮ್ ಪ್ರಾಜೆಕ್ಟ್ಸ್ಗಳ ಬಗ್ಗೆ?
ರೈಟ್, ಸೊ ಸದ್ಯಕ್ಕೆ ಒಂದು ಎರಡು ಮೂರು ಕನ್ನಡ ಸಿನಿಮಾಗಳು ರಿಲೀಸ್ ಆಗುತ್ತೆ. ಅದ್ರ ಬಗ್ಗೆ ಇನ್ನೂ ನಮಗೆ ಶ್ಯೂರಿಟಿ ಇಲ್ಲ, ಸೊ ಹಾಗಾಗಿ ಏನೂ ಹೇಳೋ ಅವಶ್ಯಕತೆ ಇಲ್ಲ ಅಂತ ಅನಿಸುತ್ತೆ. ಬಟ್ ನೋಡೋಣ, ನಿಮ್ಮನ್ನು ನಾನು ಬೇರೆ ಎಲ್ಲಿ ಭೇಟಿಯಾಗೋದು ಸಿನಿಮಾ ಬಿಟ್ಟು ಅಲ್ವಾ?
I think the world is bigger, ಜಗತ್ತು ತುಂಬ ದೊಡ್ಡದಾಗಿದೆ and there are many opportunities. ಹಾಗೆ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ thank you so much and wonderful meeting you.
Bye.
Thank you.